ಏ, ಬಂತು ಬಂತು ಬಂತು. ಆಯ್ತು, ನಾಸ್ತೆ ಬಂದ್ಲು, ಕೆಡಿಸ್ತಾಳೆ ಇವಾಗ. ಬಿಡು ಬಿಡು ಬಿಡು, ಎತ್ತಿ ಬಿಡು, ಎತ್ತಿ ಬಿಡು ಒಳಗ. ಸರಿ.
ಊಟ ಟೈಮ್ ಆಯ್ತು, 7:30 ಆಯ್ತು.
ಹ್ಞೂ, ಬೆಂಡೆಕಾಯಿ ಕಾಳು ಹೆಚ್ಚದೇನಿಲ್ಲ ತಗೋ. ನೋಡು, ನಾಸ್ತೆ ಅಳಕಿಸಿ ಹೋದ್ಲು ನೋಡು. ಸ್ವಲ್ಪ ಸ್ವಲ್ಪ ಈ ಕಡೆಗ ಕಟ್ಟಿ ಮೇಲೆ ಅಳಕ್ಸಾಳ ನೋಡು. ಇಲ್ಲ, ಅಲ್ಲೇ ರಂಗೋಲಿ ತಿನ್ನ ಮುಂದ, ತಿನ್ನ ಮುಂದ ಅಂತ. ರಂಗೋಲಿ ಹಾಕ ಮುಂದ ಹೊಸ್ಲೆಯಲ್ಲಿ ಬರ್ತದ. ಈಗ ಅಡ್ಗೆ ಮಾಡೋ ಮುಂದ ಕಿಟಕಿಯಾಗ ಬರ್ತಾಳೆ ನಾಸ್ತೆ. ನೋಡಿ, ಎಷ್ಟು ಕಿಟಿ ಕಿಟಿ ಇಡ್ತಾಳೆ ನೋಡು. ರಾತ್ರಿ ಅಲಸಂದಿ ಕಾಳು ನೆನೆ ಹಾಕಿದ್ದೆ, ಅಲಸಂದಿ ಕಾಳು ಪಲ್ಯ. ಕೆಮಿಕಲ್ ಇಲ್ಲ, ಏನಿಲ್ಲ, ಖುಷಿ ಆಗುತ್ತೆ ತಿನ್ನೋದು. ಮನೀದು ಆರ್ಗ್ಯಾನಿಕ್ ಅಲಸಂದಿ ಕಾಳು, ಅದು ಜವಾರಿದು. ಭಾಳ ಖುಷಿ ಆಕತ್ತದ ಈ ಪಲ್ಯ ಮಾಡೋಕೆ ಮತ್ತು ತಿನ್ನಕ್ಕೆ. ಇದ್ರ ಜೊತೆಗೆ ಎರಡು ಉಳ್ಳಾಗಡ್ಡಿ, ಎರಡು ಟೊಮೆಟೊ ಇಟ್ಟೀನಿ. ಅಲಸಂದಿ ಕಾಳಿನ ಕಟ್ಟಿನ ಸಾರು ಮಾಡ್ತೀನಿ ಮಧ್ಯಾಹ್ನಕ್ಕೆ. ಟೇಸ್ಟ್ ಇರ್ತದೆ. ಇನ್ನು ಇಡ್ಲಿ ಸಾಂಬಾರು ಮಾಡಿದ್ನೆಲ್ಲ, ಮಸ್ತಾಗಿತ್ತಂತ. ಅದಕ್ಕೆ ಸೇಮ್ ಅದೇ ಟೈಪು ಸ್ವಲ್ಪ ಅಲಸಂದಿ ಕಾಳು ಕಟ್ಟು ಹಾಕಿಬಿಡ್ತೀನಿ. ಅಲಸಂದಿ ಕಾಳಿನ ಕಟ್ಟು ಹಾಕಿ ಸಾರು. ಮೊಸರು ಬಾಜುನು ಇಡ್ಲ್ಯಾ? ಈಗ ಹಾಕಿದೆ ನಾನು. ಹಾಂ, ಮತ್ತೆ ಹಾಕಿ ಇರ್ಲಿ ಹೇಳ, ಚಲೋ ಇರ್ತದ ರೊಟ್ಟ್ಯಾಗ. ಹಾಕೀನಿ ಇವಾಗ. ಸಾರು ಭಾಳ ಟೇಸ್ಟ್ ಆಗ್ಯದ ನೋಡು, ಅಲಸಂದಿ ಕಾಳಿನ ಕಟ್ಟಿನ ಸಾರು.
ನಿನ್ನ ಟಿಫಿನ್ ರೆಡಿ ಆಯ್ತು ನೋಡಮ್ಮ. ಯಾರು ಭಿಕ್ಷುಕರು ಬಂದಾರ ನೋಡು. ಕೊಟ್ಬಾ, ಒಂದು 5 ರೂಪಾಯಿ ಕೊಡು. ಕೊಟ್ಟು ಬಾ ಹೋಗಿ, ಯಾರೋ ಬಂದಾರ. ನಿಂದ್ರಮ್ಮ, ನಿಂದ್ರು ಸ್ವಲ್ಪ. ಕೊಟ್ಟೆ? ಹಾ, ಭಾಳ ನಿಂದ್ರಂಗಿಲ್ಲ ಅವರು, ಹಂಗೆ ಮಾಡ್ತಾರ ನೋಡು. ಕೆಲಸ ಮಾಡ್ತಿರ್ತೀವಿ. ಬಂದ್ಲ ಇಲ್ಲ?
10:30ಗೆ ಬಂತು. ಬಾಯ್ ಮಾಮಿ.
ನಡಿ. ಉಪ್ಪಿನಕಾಯಿ ಹಾಕಿಲ್ಲ ಯಾಕ? ಮತ್ತು ನನಗೇನು ಗೊತ್ತು. ರುಚಿ ಇರ್ತದಳಮ್ಮ, ಚೆನ್ನಾಗಾಗ್ಯದ. ಒಂದು ಹಪ್ಪಳ ಏನಾನ ಇರ್ಬೇಕಿತ್ತು ನೋಡು, ಭಾರಿ ಟೇಸ್ಟ್ ಆಗ್ತಿತ್ತು. ಚಸ್ಮಾ ತೊಗೊಂಡಿಲ್ಲಲ್ಲ ಯಾಕ? ಕೊಡ್ಲ್ಯಾ? ಬಾಯ್ ದೇವಣ. ಏ ನೀನೆಲ್ಲೇ? ಏ ಏನು ಮಾಡಕತ್ತೀವಿ ಮನ್ವಿತಾ, ಹರಿ? ಏನು ಮಾಡಕತ್ತೀವಿ ಹೇಳ್ರಿ.
ಕಲ್ಲುಗಳವ ಆರ್ಸಕಾಗಿ.
ಹಾಂ, ವೆರಿ ಗುಡ್. ಅದು ಎರಿ ಹೊಲ ಅಲ್ಲ, ಈ ಕರೀದು ಅವತ್ತು ಹೋಗಿದ್ವಲ್ಲ ನಾವು. ಕಬ್ಬಿನ ಹೊಲಕ್ಕೆ ಹೋಗಿದ್ದಿಲ್ಲ, ಮಹೇಶ್ ಮಾಮನ ಹೊಲಕ್ಕೆ ಹೋಗಿದ್ದಿಲ್ಲ?
ಹೋಗಿವಿ.
ಹಾಂ, ಅಲ್ಲೇ ಆಗಿದ್ದಿದ್ದು. ಕಬ್ಬಿನಕಿನ ಫಸ್ಟು ಅಲಸಂದೆ ಹಾಕಿದ್ರು. ಅದು ಮಣ್ಣು ಹೆಂಗಿತ್ತಲ್ಲ, ಬ್ಲಾಕ್ ಮಣ್ಣು ಇದ್ದಿದ್ದಿಲ್ಲ, ಅದೇ ನೋಡು ಈಗ. ಇಂಥವು ಬ್ಲಾಕ್ ಬ್ಲಾಕ್ ಆರ್ಸಿ ಇಟ್ಕೊಂಡ್ಬಿಟ್ರೆ ಪಟ್ಟಂತ ಮಾಡಕ್ಕೆ ಬರ್ತದೆ. ಮೊನ್ನೆ ಕ್ಲೀನ್ ಮಾಡ್ಕೊಂಡಿದ್ವಲ್ಲಮ್ಮ ಮನ್ವಿತ ಸ್ವಲ್ಪ.
ಇವತ್ತು ಮಾಡಿದ್ವಿ ಹರಿ, ಚೆನ್ನಾಗಾಗಿದ್ರು ನೋಡ್ರಿ ಫ್ರೆಂಡ್ಸ್. ಮಕ್ಕಳೆಲ್ಲ ಹೆಂಗೆ ಹೆಲ್ಪ್ ಮಾಡ್ತಾರ. ನಾವು ಏನು ಕೆಲಸ ಮಾಡ್ತೀವಿ ಅದ್ರಾಗ ಅವರೂ ಬರ್ತಾರೆ, ಹೆಲ್ಪ್ ಮಾಡ್ತಾರ. ನೋಡಿ ಎಷ್ಟು ಫಾಸ್ಟ್ ಆಯ್ತು. ನಾನು ಒಬ್ಬೇಕಾಗಿದ್ರೆ.
ನೋಡ್ರಿ ಫ್ರೆಂಡ್ಸ್, ಎರಡು ಕಲ್ ಸಿಕ್ಕ್ಯಾವ.
ಎರಡೇನೆ ನೋಡಿ ಎಷ್ಟಿದಾವ ನೋಡಿ ಈಗ. ನೋಡಿ ಇಷ್ಟು ಬಂದಾವ ನೋಡಿಗ.
ತೋರ್ಸಿ ಸ್ವಲ್ಪ ಅಲ್ಲಿ.
ಇಲ್ಲೇ ನೋಡುವಾಗ ಹರಿ, ನಿನ್ನ ಹತ್ರ ಎಷ್ಟು ಬಂದಾವ ನೋಡು. ಮಾಡಿ ಇಟ್ಟು, ಹಿಂಗೆಲ್ಲ ಕ್ಲೀನ್ ಮಾಡಿ ಇಟ್ಟರೆ ಫಾಸ್ಟ್ ಮಾಡ್ಕೋಬೋದು ಯಾವಾಗಲಾದ್ರೂ ಬೇಕಿದ್ದಾಗ, ಹೌದಲ್ಲ? ಹ್ಞೂ, ವೆರಿ ಗುಡ್ ಅಮ್ಮ. ಮನ್ವಿತ್, ಇಷ್ಟು ಕ್ಲೀನ್ ಮಾಡಿದೆ.
ನಂದು ಎರಡನೇದು.
ವೆರಿ ಗುಡ್, ವೆರಿ ಗುಡ್. ಯಾರಿಗೆ ಮರದಾಗ ಹಾಕಿ ಹಸ್ ಮಾಡಕ್ ಬರಂಗಿಲ್ಲ ಅವರಿಗೆ ಇದು ಚಲೋ ನೋಡ್ರಿ. ಈ ಥರ ನೆಲದ ಮೇಲೆ, ಬಂಡೆ ಮೇಲೆ ಹಾಕಿ ಏನಿಲ್ಲ, ಹಿಂಗೆ ಮಾಡಿದರೆ ಎಲ್ಲ ಕ್ಲೀನ್ ಆಗ್ಬಿಡ್ತಾವ. ಇಷ್ಟು ಮಾಡಿದರೆ.
ಹಾಯ್ ಫ್ರೆಂಡ್ಸ್, ನಾವೆಲ್ಲ ಮಾಡಿಬಿಟ್ವಿ.
ಎಲ್ಲ ಮಾಡಿಬಿಟ್ಲಿ ಈಕಿನೇ ಎಲ್ಲ ಇವತ್ತು. ಹಾಂ, ಏನು ಹೇಳ, ಏನ ಫ್ರೆಂಡ್ಸ್ ಅಂತ.
ಹಾಯ್ ಫ್ರೆಂಡ್ಸ್, ನಾನು ಇದೆಲ್ಲ ನಾನೇ ಇರ್ತೀನಿ. ಅದ್ರ ಜೊತೆಗೆ ಇಷ್ಟು ಮಾಡೀನಿ ಫ್ರೆಂಡ್ಸ್.
ನೋಡ್ರಿ, ಇಷ್ಟು ಹರಳು ಬಂದದ ನೋಡು. ನೋಡು ಕಲ್ಲು ನೋಡು, ಎಷ್ಟು ಬಂತು ನೋಡಮ್ಮ. ಮರದಾಗ ಆಗಿ ನಾವು ಕ್ಲೀನ್ ಮಾಡೋದಾಗಿದ್ದಂದ್ರೆ ಆಗ್ತೇ ಇದ್ದಿದ್ದಿಲ್ಲ.
ಇದಿಷ್ಟು.
ಆಯ್ತಾಯ್ತು. ಅಲ್ಲ, ಮರದಾಗ ಆಗೋದೇ ಇಲ್ಲ ರೀ ನಮ್ಮ ಕೈಲಿ.
ನೆಲದಾಗ ಹಾಕಿದ್ರೇನೆ ಇವು ಎಲ್ಲ.
ಎಲ್ಲ ಅಲ್ಲಲ್ಲ, ಎಲ್ಲ ಕೆಲಸ ಕಲ್ತೀವಿ, ಹಸ್ ಮಾಡೋದು ಕಲ್ತಿಲ್ಲ ನೋಡಿ ನಾವು. ಅದು ಒಂದು ಕಲ್ತಿಲ್ಲ ಫಜೀತಿ ಏನೇನು ಹಸ್ ಮಾಡೋದಿದ್ರೆ. ಇದು ಟೆಕ್ನಿಕ್ ಚಲೋ ಸಿಕ್ಕಿತ್ತು. ಹಾಂ, ನೆಲದ ಮೇಲೆ ಹಾಕಿ ಆರಾಮ್ ಟೈಮ್ ಪಾಸನು ಆಗುತ್ತಾ.
ಇಲ್ಲಾಂದ್ರೆ ಸ್ಟೀಲ್ ತಟ್ಟೆ ತಗೊಂಡು ಹಿಂಗ ಬೆನ್ನಿಗೆ ಹಾಸಿಗೆ ಇಟ್ಕೊಂಡು ಹಿಂಗ ಹಿಂಗ ತಟ್ಟೆಗೆ ಹಿಂಗೆ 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 ಮಾಡಿ ಹಾಕ್ಕೋಬೋದು.
ಹಾಂ. ಅಲ್ಲ, ಇದನ್ನ ಏನಿಲ್ಲ ರೀ, ಇದನ್ನ ಇದು ಆರಾಮ ಐತಿ ಇದು ನೆಲದ ಮೇಲೆ.
ಕಿರಿಕಿರಿ ಇಲ್ಲ ಇದು.
ಇದು ಆರಾಮ ಐತಿ.
ಇರ್ಲಾರ್ದಂಗೆ ಇದಾಗ್ತಾವ.
ಹಾಂ, ನೋಡಿ ಎಷ್ಟು ಬಂದದ ನೋಡಿ. ಡಸ್ಟ್ಬಿನ್ನಿಗೆ ಹಾಕಿ ಬಾಮ, ಹಿಂಗಿಡ್ಕೋ.
ತೋರ್ಸ್ಲಾ ಫ್ರೆಂಡ್ಸ್ ಇದನ್ನು?
ಹಾಂ, ನೋಡಿ. ಹಾಂ, ಡಸ್ಟ್ಬಿನ್ನಿಗೆ ಹಾಕಿ ಬಾ. Very good. ರಾತ್ರಿ ಊಟಕ್ಕೆ ಮಧ್ಯಾಹ್ನ ಮಾಡಿದ್ದು ಅಲಸಂದಿ ಕಾಳು ಕಟ್ಟಿನ ಸಾರು. ಸಾರು, ಅಲಸಂದಿ ಕಾಳಿನ ಕಟ್ಟಿನ ಸಾರು ಆಯಿತು. ಅನ್ನ, ಸ್ವಲ್ಪ ಉಪ್ಪಿಟ್ಟು. ರಾತ್ರಿ ಡಿನ್ನರ್.